Bigg Boss ಮನೆಯಲ್ಲಿರೋ ರಕ್ಷಿತಾ ಶೆಟ್ಟಿಯವರು ಅದ್ಭುತವಾಗಿ ಆಟ ಆಡ್ತಿದ್ದಾರೆ. ಕಳೆದ ವಾರ ಅವರಿಗೆ ಕಿಚ್ಚನ ಚಪ್ಪಾಳೆ ಕೂಡ ಸಿಕ್ತು. ಅವರಲ್ಲಿ ಕಳೆದ ವಾರ ಸಾಕಷ್ಟು ಬದಲಾವಣೆಗಳು ಇದ್ವು. ಈ ಕಾರಣದಿಂದಲೇ ಅವರಿಗೆ ಮೆಚ್ಚುಗೆ ಕೂಡ ಸಿಕ್ಕಿದೆ. ಈಗ ಜಾನ್ವಿ ಮಾತು ಕೇಳಿ ರಕ್ಷಿತಾ ಟ್ರ್ಯಾಪ್ ಆಗಿದ್ದಾರೆ. ಅವರು ಗಿಲ್ಲಿಯನ್ನ ನಾಮಿನೇಟ್ ಮಾಡಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಚರ್ಚೆ ಒಂದು ನಡೀತಾ ಇತ್ತು. ಈ ಚರ್ಚೆಯಲ್ಲಿ ಗಿಲ್ಲಿ ಆಂಕರ್ ಆಗುವ ಆಸೆಯನ್ನ ವ್ಯಕ್ತಪಡಿಸಿದ್ರು. ಸವಿರುಚಿ ಕಾರ್ಯಕ್ರಮಕ್ಕೆ ಆಂಕರ್ ಆಗಬೇಕು ಅಂತ ಗಿಲ್ಲಿ ಹೇಳಿದ್ರು. ಆಗ ಕಾವ್ಯ ಅವರು ಆ ಶೋಗೆ ಆಂಕರ್ ಆಗೋದು ಬೇಡ ಅಂತ ಹೇಳಿದ್ರು. ಆ ಶೋಗೆ ಟಿಆರ್ಪಿ ಕಡಿಮೆ ಇದೆಯೇ ಅಂತ ಗಿಲ್ಲಿ ಕೇಳಿದ್ರು. ಕುಕಿಂಗ್ ಶೋ ಬೇಡ ಅಷ್ಟೇ ಅಂತ ಕಾವ್ಯ ವಿವರಿಸಿದ್ರು. ಆಗ ಜಾನ್ವಿ ಸಿಕ್ಕಿದ್ದೇ ಅವಕಾಶ ಎಂದು ಒಂದು ಶೋನ ಗಿಲ್ಲಿ ಕೆಳಗ್ ಹಾಕಿ ಮಾತನಾಡ್ತಾನೆ ಎಂದು ಬಿಂಬಿಸೋಕೆ ಬಂದ್ರು. ನಿನಗೇನು ಮೊದಲಿಗೆ ಅನುಬಂಧ ಅವಾರ್ಡ್ಸ್ನಲ್ಲಿ ಅವಕಾಶ ಕೊಡಬೇಕೇ ಎಂದು ಜಾನ್ವಿ ಪ್ರಶ್ನೆ ಮಾಡಿದ್ರು. ನಂತರ ನಾಮಿನೇಷನ್ಗೆ ಇದೇ ಕಾರಣ ಕೊಟ್ರು. ಇದನ್ನ ರಕ್ಷಿತಾ ಯಾವ ರೀತಿ ಅರ್ಥ ಮಾಡ್ಕೊಂಡ್ರೋ ಗೊತ್ತಿಲ್ಲ, ಗಿಲ್ಲಿಯನ್ನ ನಾಮಿನೇಟ್ ಮಾಡಿದ್ರು. ಗಿಲ್ಲಿ ಅವರು ಆಂಕರ್ಗಳಿಗೆ ಅವಮಾನ ಮಾಡಿದ್ದಾರೆ ಅನ್ನೋದು ಜಾನ್ವಿ ಹೇಳಿದ ಮಾತಿನಿಂದ ಗೊತ್ತಾಯಿತು. ಹೀಗಾಗಿ ನಾನು ಅವರನ್ನ ನಾಮಿನೇಟ್ ಮಾಡ್ತಿದ್ದೀನಿ ಎಂದ್ರು. ಇದನ್ನ ಕೇಳಿ ಅನೇಕರಿಗೆ ಶಾಕ್ ಆಗಿದೆ. ಗಿಲ್ಲಿಗೂ ಇದನ್ನ ಅರಗಿಸಿಕೊಳ್ಳೋಕೆ ಕಷ್ಟ ಆಯ್ತು. ನಾನು ಜಾನ್ವಿ ಕೆಟ್ಟ ಆಂಕರ್ ಎಂದು ಹೇಳಿಲ್ಲ, ಜಾನ್ವಿ ಹೇಳಿದ್ಲು ಎಂದು ನೀನು ಕೇಳ್ಬಿಟ್ಟೆ, ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡು ಅಂತ ಸುದೀಪ್ ಹೇಳಿದ್ರು, ಅದನ್ನ ನೀನು ಮಾಡಬೇಕಿತ್ತು ಅಂತ ಗಿಲ್ಲಿ ಹೇಳಿದ್ದಾರೆ. ವೀಕೆಂಡ್ನಲ್ಲೇ ಈ ವಿಷಯ ಚರ್ಚೆಗೆ ಬರುವ ಸಾಧ್ಯತೆ ಇದೆ ಎನ್ನಲಾಗ್ತಾ ಇದೆ.